ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆ ಹಿನ್ನೆಲೆ ಚಿಕ್ಕಮಗಳೂರು ಕಾಂಗ್ರೆಸ್ ಕಚೇರಿಯಲ್ಲಿ ಉಚಿತ ರಕ್ತದಾನ ಶಿಬಿರ ಆಯೋಜಿಸುವುದರ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರುಗಳು ಮುಖ್ಯಮಂತ್ರಿಗಳ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ನಮ್ಮ ಕೆಪಿಸಿಸಿ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ 64ನೇ ವರ್ಷದ ಹುಟ್ಟುಹಬ್ಬವನ್ನ ಚಿಕ್ಕಮಗಳೂರು ಜಿಲ್ಲಾ ಯುವ ಕಾಂಗ್ರೆಸ್ ಅರ್ಥಪೂರ್ಣವಾಗಿ ಆಚರಿಸ್ತೇವೆ. ಇವತ್ತೇನು ರಕ್ತದಾನ ಮಾಡೋದ್ರ ಮುಖಾಂತರ ಯುವ ಕಾಂಗ್ರೆಸ್ ಬರೀ ಸಂಘಟನೆ ರಾಜಕೀಯಕ್ಕೆ ಮಾತ್ರ ಅಲ್ಲ, ಯುವ ಕಾಂಗ್ರೆಸ್ ಯಾವಾಗ್ಲೂ ಕೂಡ ಸಂಘಟನೆ ರಾಜಕೀಯದ ಜೊತೆಗೆ ಸೇವೆಯ ಜೊತೆಗೆ ಇರುತ್ತೆ ಅಂತ ಹೇಳಿ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಇವತ್ತು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ನನ್ನ ಹುಟ್ಟು ಹಬ್ಬವನ್ನ ಇವತ್ತು ಎಲ್ಲೂ ಕೂಡ ಆಚರಣೆಯನ್ನ ಮಾಡಬಾರ್ದು ಅಂತ ಹೇಳಿದ್ರು. ಹಾಗಾಗಿ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಇವತ್ತು ಜನಪರ ಕಾರ್ಯಕ್ರಮವನ್ನ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬನ ಆಚರಿಸ್ಕೊಂತದೆ. ಯಾಕೆ ಅಂತ ಹೇಳಿದ್ರೆ ಡಿ.ಕೆ. ಶಿವಕುಮಾರ್ ಅವರು ರಾಜಕೀಯ ಜೀವನವನ್ನ NSA ಮತ್ತು ಯುವ ಕಾಂಗ್ರೆಸ್ನಿಂದ ಶುರು ಮಾಡಿ ಇವತ್ತು 7 ಬಾರಿ MLAಗಳಾಗಿ, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ, ಕೆಪಿಸಿಸಿ ಅಧ್ಯಕ್ಷ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ರಾಜಕಾರಣದಲ್ಲಿ ಬರೀ ರಿಯಲ್ ಎಸ್ಟೇಟ್ಗಳು ಮತ್ತು ಮೈನಿಂಗ್ ಉದ್ಯಮಿಗಳ ಜೊತೆಯಲ್ಲಿ ರಾಜಕಾರಣ ಇವತ್ತು ಹಾಳಾಗ್ತಾ ಇರೋದ್ರಿಂದ ಇವತ್ತು ಸಂಘಟನೆಯಿಂದ ಯಾರು ಬರ್ತಾರೆ ಅವ್ರು ಯಾವತ್ತೂ ಕೂಡ ಜನಪರ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅಂತೇಳಿ ಇವತ್ತು ಒಂದು ದೊಡ್ಡ ಪಕ್ಷ ಸಿದ್ಧಾಂತ ಮತ್ತು ಅವರಿಗೆ ರಾಜಕೀಯದ ಒಂದು ಅರಿವು ಕೂಡ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಿದ್ವಿ ಈಗಾಗಲೇ. ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಹಲವಾರು ರಾಜ್ಯದ ಯುವಕರುಗಳಿಗೆ ಬೆನ್ನನ್ನ ತಟ್ಟಿ ಪ್ರೋತ್ಸಾಹನ ಮಾಡಿದ್ದಾರೆ. ಇವತ್ತೇನು ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳ ನೇತೃತ್ವದಲ್ಲಿ ಅನುಷ್ಠಾನವನ್ನ ಮಾಡಿದ್ದಾರೆ. ಇವತ್ತು ರಾಜ್ಯದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಬೆಲೆ ಏರಿಕೆ ಮತ್ತು ಯುವ ನಿಧಿಯ ಕಾರ್ಯಕ್ರಮ ಕೊಡೋದ್ರ ಮುಖಾಂತರ ಇವತ್ತು ನಿರುದ್ಯೋಗ ಸಮಸ್ಯೆಯಿಂದ ಬಳಲುತ್ತಿರುವ ಯುವಕರನ್ನ ನಿರುದ್ಯೋಗ ಸಮಸ್ಯೆಯಿಂದ ಹೊರತರುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ರಾಹುಲ್ ಗಾಂಧಿ ಅವರು ಇವತ್ತು ದೇಶದಲ್ಲಿ ಒಂದು ಪ್ರೀತಿಯ ರಾಜಕಾರಣವನ್ನ ಮಾಡಬೇಕು, ದ್ವೇಷದ ರಾಜಕಾರಣವನ್ನ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಬಿಜೆಪಿ ಮತ್ತು RSS ಏನ್ ಇವತ್ತು ದ್ವೇಷವನ್ನ ಬಿತ್ತುವಂತ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ, ಯುವ ಕಾಂಗ್ರೆಸ್ ಒಂದು ಇಡೀ ದೇಶದಲ್ಲಿ ಪ್ರೀತಿಯ ಸಂದೇಶವನ್ನ ಸೇರಿ ಸಮಾಜವನ್ನ ಕಟ್ಟುವಂತ ಕೆಲಸವನ್ನ ಮಾಡಬೇಕು. ಅವಾಗ್ಲೇ ಇವತ್ತು ನಾವೇನು ಕಾಂಗ್ರೆಸ್ ಪಕ್ಷ ತತ್ವ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಿಗೂ ಒಂದು ರಾಜಕೀಯ ಉದ್ದೇಶ ಸಾರ್ಥಕ ಆಗುತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಗೆ ಇವತ್ತು ಮತ್ತೊಮ್ಮೆ ಒಂದು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಾಕೊಂಡು ಇವತ್ತು ಜನರಿಗೆ ಸಹಾಯ ಆಗುವಂತ ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಯುವ ಕಾಂಗ್ರೆಸ್ಗೆ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಕೆಪಿಸಿಸಿಯ ಅಧ್ಯಕ್ಷರಾಗಿ ಅತ್ಯಂತ ಜವಾಬ್ದಾರಿಯುತವಾಗಿರುವಂತಹ ಪಕ್ಷ ಸಂಘಟನೆಯನ್ನ ಮಾಡೋದ್ರ ಜೊತೆಯಲ್ಲಿ ನಮ್ಮ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿ ಮಾನ್ಯ ಸಿದ್ದರಾಮಯ್ಯ ಅವರ ಜೊತೆಗೂಡಿ ಇಬ್ರು ಒಂದು ನುಡಿದಂತೆ ಕೊಟ್ಟಿರುವಂತ ಎಲ್ಲ ಭರವಸೆಗಳನ್ನ ಈ ರಾಜ್ಯದ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸನ ಅತ್ಯಂತ ಜವಾಬ್ದಾರಿಯುತವಾಗಿರುವಂತ ಆಡಳಿತ ಮಾಡಿರುವಂತ ಸಂದರ್ಭದಲ್ಲಿ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ 63ನೇ ಹುಟ್ಟುಹಬ್ಬದ ಆಚರಣೆಯನ್ನ ಯುವ ಕಾಂಗ್ರೆಸ್ಸಿನ ಮಿತ್ರರು ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿರುವಂಥದ್ದು ಬಹಳ ನಮ್ಮೆಲ್ಲರಿಗೂ ಮನಮುಟ್ಟುವಂತ ವಿಚಾರ. ಜೊತೆಗೆ ಯಾವತ್ತೂ ಒಂದು ಮಾತಿದೆ, ದಾನದಲ್ಲಿ ದಾನ, ರಕ್ತದಾನ ಒಂದು ಶ್ರೇಷ್ಠವಾಗಿರುವಂಥ ದಾನ. ಯಾಕೆ ಅಂದ್ರೆ ಇವತ್ತು ರಕ್ತದಾನದ ಮುಖಾಂತರ ಒಂದು ಜೀವವನ್ನು ಉಳಿಸುವಂತ ಸಂದರ್ಭಗಳಿದೆ. ಜೊತೆಗೆ ಮುಂದುವರೆದು ಇವತ್ತು ಒಂದು ಯೂನಿಟ್ ಬ್ಲಡ್ ಇಂದ ಕೇವಲ ಒಂದು ವ್ಯಕ್ತಿಗೆ ಮಾತ್ರ ಅಲ್ಲ, ಪ್ಲೇಟ್ಲೆಟ್ಸ್ ಅನ್ನ ಡಿವೈಡ್ ಮಾಡಿ ಈ ರೀತಿ ಟಾರ್ಗೆಟ್ ಗ್ರೂಪ್ಸಿಗೆ ರೀಚ್ ಮಾಡೋಕ್ಕೆ ಒಂದು ಯೂನಿಟ್ ಇಂದ ಹೆಚ್ಚು ಕಮ್ಮಿ ಮೂರ್ ಜೀವ ಉಳಿಸುವಂತ ಅವಕಾಶಗಳಿದೆ. ಇವತ್ತು ತುರ್ತು ಸಂದರ್ಭಗಳು ಬಂದಂತ ಸಂದರ್ಭದಲ್ಲಿ ಅನೇಕರಿಗೆ ರಕ್ತವೇ ಬಹಳ ಮುಖ್ಯವಾಗುವಂತ ಸಂದರ್ಭದಲ್ಲಿ ಈ ರೀತಿಯ ರಕ್ತದಾನ ಶಿಬಿರಗಳ ಮುಖಾಂತರ ಒಂದು ಯುವಕ ಸಮಾಜಕ್ಕೆ ಒಂದು ಪ್ರೇರಣೆ ಕೊಡುವಂತ ಕೆಲಸ ಮಾಡ್ತಿದ್ದಾರೆ ಅನ್ನೋಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯುವ ಕಾಂಗ್ರೆಸ್ಸಿನ ಮುಖಾಂತರ ಇನ್ನೂ ಹೆಚ್ಚಿನ ಜನಪರ ಕಾರ್ಯಕ್ರಮಗಳು ಇದೇ ರೀತಿ ನಡೀಲಿ ಅನ್ನುವಂಥ ಒಂದು ಆಶಯದೊಂದಿಗೆ ಮುಂದಿನ ದಿನಗಳಲ್ಲಿ ನಾನಂತೂ ಅತ್ಯಂತ ಜವಾಬ್ದಾರಿಯುತವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಯುವ ಕಾಂಗ್ರೆಸ್ಸಿನ ಮಿತ್ರರು ಹಿಂದೆ ಸಹ ಸಂತೋಷ್ ಅವರಿಗೂ ಇದೇ ರೀತಿಯ ವಿಚಾರಗಳನ್ನ ಆಗಿದ್ದಾಗ ನಾವು ಚರ್ಚೆ ಮಾಡ್ತಾ ಇದ್ವಿ. ಯುವ ಕಾಂಗ್ರೆಸ್ ನೀವೇ ನಿಮ್ಮ ಕಾರ್ಯಕ್ರಮಗಳನ್ನ ರೂಪಿಸಿ, ನೀವೇ ನಿಮ್ಮ ಕಾರ್ಯಕ್ರಮಗಳನ್ನ ಜನರಿಗೆ ಹೋಗುವಂತ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿ. ಇವತ್ತು ರಕ್ತದಾನ ಶಿಬಿರ ಮಾಡ್ತಿದ್ದೀರಾ, ಮುಂದಿನ ದಿನಗಳಲ್ಲಿ ಪರಿಸರ ಉಳಿಸುವಂತ ರೀತಿಯಲ್ಲಿ ಪ್ರತಿಯೊಂದು ಬೂತಿಗೆ, ಪ್ರತಿಯೊಂದು ಪಂಚಾಯತ್ತಲ್ಲಿ ಒಂದು ಗಿಡ ನೆಡುವಂತ ಕಾರ್ಯಕ್ರಮ ಮಾಡಿ. ಯಾಕೆಂದ್ರೆ ಯುವಕರಲ್ಲಿ ಒಂದು ಸಮಾಜದ ಬಗ್ಗೆ ಕಳಕಳಿಯ ಜೊತೆಯಲ್ಲಿ ಒಂದು ಪರಿಸರದ ಬಗ್ಗೆ ಕಾಳಜಿ ಉಂಟಂತೆ ಕಾರ್ಯಕ್ರಮಗಳನ್ನ ರೂಪಿಸಿ. ನಿಮ್ಮ ಕಾರ್ಯಕ್ರಮಗಳನ್ನ ರೂಪಿಸುವಂತ ಸಂದರ್ಭದಲ್ಲಿ ನಿಮ್ಮ ನಾಯಕತ್ವವನ್ನು ಬೆಳೆಸಕ್ಕೆ ಇನ್ನೂ ಹೆಚ್ಚಿನ ಅವಕಾಶಗಳಾಗತ್ತೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಯುವ ಕಾಂಗ್ರೆಸ್ಸಿನ ತಾಲೂಕಿನ ಅಧ್ಯಕ್ಷರಾಗಿ, ಜಿಲ್ಲೆಯ ಅಧ್ಯಕ್ಷರಾಗಿ ಹಂತ ಹಂತವಾಗಿ ಪಕ್ಷದ ಒಂದು ಚಟುವಟಿಕೆಗಳಲ್ಲಿ ಸಮರ್ಪಕವಾಗಿ ತೊಡಗಿಸ್ಕೊಂಡು ತಮ್ಮ ನಾಯಕತ್ವವನ್ನು ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ಇದೇ ರೀತಿಯ ಉದಾಹರಣೆಗಳು ನಮ್ಮ ಜಿಲ್ಲೆಯಲ್ಲೂ ಸಹ ಉದಾಹರಣೆಗಳಾಗಿ ಸಂದೀಪ್ ಅವರಿರ್ಬೋದು, ಇವತ್ತು AICC ಮಟ್ಟದಲ್ಲಿ ಬೆಳೆದಿದ್ದಾರೆ. ಅದೇ ರೀತಿ ಸಜ್ಜನ್ ಬೀಗಾ ಅವರಿರ್ಬೋದು, ಅವರು ಇವತ್ತು ಕೆಪಿಸಿಸಿಯ ರಾಜ್ಯ ಮಟ್ಟದ ಕಿಸಾನಿನ ಅಧ್ಯಕ್ಷರಾಗಿದ್ದಾರೆ. ಈ ರೀತಿ ಇನ್ನೊಬ್ಬರಿಗೆ ಪ್ರೇರಣೆ ಆಗುವಂತ ಕೆಲಸಕ್ಕೆ ನೀವು ಮುಂದಾಗಬೇಕಾಗತ್ತೆ. ಡಿ.ಕೆ. ಶಿವಕುಮಾರ್ ಅವರು ಯಾವುದೇ ಸಂದರ್ಭ ಬರಲಿ, ಎಷ್ಟೇ ಕಷ್ಟ ಬರಲಿ, ಪಕ್ಷ ನಿಷ್ಠೆಯನ್ನ ಬಿಟ್ಟಿಲ್ಲ. ಹಾಗಾಗಿ ಪದೇ ಪದೇ ಅವ್ರು ಹೇಳುವಂತ ಮಾತೇನಿದೆಯೋ, ನಾವೆಲ್ಲ ಪಕ್ಷ ಪೂಜೆಯನ್ನ ಮಾಡಬೇಕಾಗತ್ತೆ. ವ್ಯಕ್ತಿ ಪೂಜೆಗೆ ಸೀಮಿತವಾಗಿರುವಂತ ಯಾವುದೇ ವಿಚಾರಗಳಿಗೆ ನಾವು ಕಿವಿ ಕೊಡಬಾರ್ದು. ಪಕ್ಷವನ್ನು ಬೆಳೆಸೋಣ, ಪಕ್ಷವನ್ನು ಬೆಳೆಸಿ ಪಕ್ಷ ಗಟ್ಟಿ ಇದ್ರೆ ನಮ್ಮೆಲ್ಲರಿಗೂ ಶ್ರೀರಕ್ಷೆ ಆಗುತ್ತೆ ಅನ್ನುವಂಥ ಪದೇ ಪದೇ ಆ ವಿಚಾರಗಳನ್ನ ಹೇಳ್ತಾರೆ. ಹಾಗಾಗಿ ಎಲ್ಲ ಯುವಕರು ಒಂದು ನೀವೆಲ್ಲ ಸಿದ್ಧಾಂತದ ಅಡಿಯಲ್ಲಿ ಅತ್ಯಂತ ಗಟ್ಟಿಯಾದ ಜನಪರವಾಗಿರುವಂತ ಆಡಳಿತವನ್ನು ಕೊಟ್ಟಿರುವಂತ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅನ್ನುವಂಥದ್ದೇ ಹೆಮ್ಮೆ ಪಡುವಂತ ವಿಚಾರ. ಇದನ್ನ ಮಾನ್ಯ ಅಧ್ಯಕ್ಷರಾಗಿ ಅತ್ಯಂತ ಕಷ್ಟದ ನೋವುಗಳನ್ನ, ಎಷ್ಟೇ ಕಷ್ಟಗಳನ್ನ ಬಂದರೂ ಸಹ ಗಟ್ಟಿಯಾಗಿ ಎದುರಿಸಿ ಪಕ್ಷಕ್ಕೆ ಒಂದು ಶ್ರೀರಕ್ಷೆ ಆಗಿರುವಂತ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಹುಟ್ಟು ಹಬ್ಬದ ಆಚರಣೆ ಅತ್ಯಂತ ಅರ್ಥಪೂರ್ಣವಾಗಿರುವಂತ ಆಚರಣೆ ಅಂತ ಮತ್ತೊಮ್ಮೆ ಹೇಳ್ತಾ,
ರಾಜ್ಯದ ಜನಪ್ರಿಯ ಉಪಮುಖ್ಯಮಂತ್ರಿಗಳು ಹಾಗೂ ಕೆಪಿಸಿಸಿಯ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ವಿಚಾರ ಇಷ್ಟೇ, ನಾವು ಯುವ ಕಾಂಗ್ರೆಸ್ನ ಎಲ್ಲ ನಮ್ಮ ಯುವ ಮುಖಂಡರುಗಳಿಗೆ, ಕಟ್ಟಾಳುಗಳಿಗೆ ಹೇಳ್ತಕ್ಕಂಥ ವಿಚಾರ ಇಷ್ಟೇ, ಅವರು ಯಾವ ರೀತಿಯಾಗಿ ಪಕ್ಷ ಸಂಘಟನೆಯಲ್ಲಿ ಭಾಗಿಯಾಗಿದ್ರು, ಯಾವ ರೀತಿಯಾಗಿ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು, ಅವರು ಸಿದ್ದರಾಮಯ್ಯನವರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಪಕ್ಷ ಕಟ್ಟುವಂತ ಕೆಲಸವನ್ನು ಮಾಡಿದ್ರು. ಅದೇ ರೀತಿಯಾಗಿ ಯುವ ಕಾಂಗ್ರೆಸ್ನ ಎಲ್ಲ ಮುಖಂಡರು ಕೂಡ ಅವರ ಮಾರ್ಗದರ್ಶನದಲ್ಲಿ, ಅವರ ನಾಯಕತ್ವದ ಅಡಿಯಲ್ಲಿ ಅವರು ಮಾಡಿದಂತ ಕೆಲಸದ ಆ ರೂಪದಲ್ಲಿ ಮತ್ತೆ ಪಕ್ಷವನ್ನ ಸದೃಢವಾಗಿ ಕಟ್ಟುವಂತ ಕೆಲಸವನ್ನ ಯುವ ಕಾಂಗ್ರೆಸ್ ಮಾಡ್ಲಿ ಅಂತ ಹೇಳ್ತಾ, ಹಾಗೂ ಇವತ್ತು ಯುವ ಕಾಂಗ್ರೆಸ್ ಎಲ್ಲ ಮಿತ್ರರು, ಇವತ್ತು ನಮ್ಮ ರಾಜ್ಯದ ಮಹಾನ್ ನಾಯಕ, ನಮ್ಮ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ರಕ್ತದಾನವನ್ನ ಮಾಡ್ತಿದ್ದಾರೆ. ಇಂಥ ಒಂದು ಮಹಾ ಒಳ್ಳೆ ಕಾರ್ಯವನ್ನು ಮಾಡ್ತಿರ್ತಕ್ಕಂಥ ಯುವ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಅಂತ ಶ್ರೀಜಿತ್ ಇರ್ಬೋದು, ಹಾಗೂ ತಾಲೂಕು ಅಧ್ಯಕ್ಷ ಅಂತ ರಾಕೇಶ್ ಮತ್ತು ಬ್ಲಾಕ್ ಅಧ್ಯಕ್ಷ ಆದಂತ ಮದನ್ ರವರಿಗೆ ಮತ್ತು ಅವರೆಲ್ಲ ಸ್ನೇಹಿತರಿಗೆ ಅಭಿ, ಇವರೆಲ್ಲರೂ ಕೂಡ ತುಂಬ ಹೃದಯ ಧನ್ಯವಾದ ಹೇಳ್ತಾ, ಇದೇ ರೀತಿಯಾಗಿ ಪಕ್ಷ ಸಂಘಟನೆಯಲ್ಲಿ ಹೆಚ್ಚು ಸಕ್ರಿಯರಾಗಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೆಯೋಣ. ಡಿ.ಕೆ. ಶಿವಕುಮಾರ್ ಅವರಿಗೆ ಆಯುಸ್ಸು, ಆರೋಗ್ಯ, ಅಧಿಕಾರ ಸಿಗಲಿ, ಇನ್ನೂ ಹೆಚ್ಚು ಪಕ್ಷಕ್ಕಾಗಿ ಸೇವೆ ಮಾಡುವಂತ ಅವಕಾಶ ಸಿಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸೋಣ. ಈ ಹೊತ್ತಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾರೆ.
ಈ ಸಂದರ್ಭದಲ್ಲಿ ಎಐಸಿಸಿ ಕಾರ್ಯದರ್ಶಿಯಾದ ಬಿಎಂ ಸಂದೀಪ್, ಜಿಲ್ಲಾಧ್ಯಕ್ಷರಾದ ಅಂಶುಮಂತ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್ಪಿ ಮಂಜೇಗೌಡ, ವಿಜಯಕುಮಾರ್, ಹಿರೇಮಗಳೂರು ರಾಮಚಂದ್ರ ಹಾಗೂ ಯೂತ್ ಕಾಂಗ್ರೆಸ್ನ ಎಲ್ಲಾ ಪದಾಧಿಕಾರಿಗಳು, ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
Isiri Today, voice of democracy.